ಎಂ ಸೂರ್ಯಘರ್ ಮುಫ್ತ ಬಿಜ್ಲಿ ಯೋಜನೆ ಎಂಬುದು ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ, ಸೌರ ಫಲಕ ಅಳವಡಿಕೆಗೆ ಸಂಬಂಧಿಸಿದೆ. ರಾಜ್ಯ ಜಲ ಮಾಹಿತಿ ಕೇಂದ್ರವನ್ನು ಸ್ಥಾಪಿಸಲು ನಿರ್ಧರಿಸಿರುವ ರಾಜ್ಯ ಯಾವುದು? ಉತ್ತರ, ಒಡಿಶಾ. ಭಾರತದ ಅತಿದೊಡ್ಡ ನೈಸರ್ಗಿಕ ಬಂದರು ಯಾವುದು? ಉತ್ತರ, ಮುಂಬೈ ಬಂದರು. ಇತ್ತೀಚೆಗೆ ಹಸಿರು ಜಲಜನಕ ನೀತಿಯನ್ನು ಅನುಮೋದಿಸಿದ ರಾಜ್ಯ ಯಾವುದು? ಉತ್ತರ, Uttar Pradesh. U D G A M Udgam portal ಅನ್ನು ಅಭಿವೃದ್ಧಿಪಡಿಸಿದ ಸಂಸ್ಥೆ ಯಾವುದು? ಉತ್ತರ, ಆರ್ ಬಿ ಐ. ಇತ್ತೀಚೆಗೆ ರಾಜ್ಯ ವಿಧವಾ ಪುನರ್ವಿವಾಹ ಉತ್ತೇಜನ ಯೋಜನೆಯನ್ನು ಯಾವ ರಾಜ್ಯ ಪ್ರಾರಂಭಿಸಿದೆ? ಉತ್ತರ, ಜಾರ್ಖಂಡ್. ಹಿರಿಯ ನಾಗರಿಕರಿಗೆ ಅಂಚೆ ಮತಪತ್ರದ ಮೂಲಕ ಮತದಾನ ಮಾಡಲು ಅವಕಾಶ ಕಲ್ಪಿಸಿಕೊಡಲಾಗಿದೆ. ಹಾಗಾದರೆ ಅಂಚೆ ಮತಪತ್ರದ ಮೂಲಕ ಮತದಾನ ಮಾಡಬೇಕಾದರೆ ಆ ಹಿರಿಯ ನಾಗರಿಕರಿಗೆ ಕನಿಷ್ಠ ಎಷ್ಟು ವರ್ಷ ವಯಸ್ಸಾಗಿರಬೇಕು? ಉತ್ತರ, ಎಂಬತ್ತೈದು ವರ್ಷ. ಮುಂದಿನ ಪ್ರಶ್ನೆ, ಜನೌಷಧಿ ದಿನ ಎಂದು ಯಾವ ದಿನವನ್ನು ಆಚರಿಸಲಾಗುತ್ತದೆ? ಉತ್ತರ, ಮಾರ್ಚ್ ಏಳು. ಮುಂದಿನ ಪ್ರಶ್ನೆ, ವೋಕಲ್ ಫಾರ್ ಲೋಕಲ್ ಉಪಕ್ರಮ ಯಾವ ಸಂಸ್ಥೆಗೆ ಸಂಬಂಧಿಸಿದೆ? ಉತ್ತರ, ನೀತಿ ಆಯೋಗ. ಮುಂದಿನ ಪ್ರಶ್ನೆ, ಪಿ ಎಂ ಸೂರಜ್ ಪೋರ್ಟಲ್ ಅನ್ನು ಯಾವ ಸಚಿವಾಲಯವು ಜಾರಿಗೆ ತಂದಿದೆ? ಉತ್ತರ, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ. ನಂತರ, ಯಾವ ರಾಜ್ಯ ತೆನ್ಮಲ ಕುಲ್ಲನ್ ಕುಬ್ಜ ಹಸುವನ್ನು ಸ್ಥಳೀಯ ತಳಿ ಎಂದು ಗುರುತಿಸಲು ಘೋಷಿಸಿದೆ? ಉತ್ತರ, ಕೇರಳ. ಯಾವ ರಾಜ್ಯದ ಪೊಲೀಸರು Trinetra application two point zero ಅನ್ನು ಅಳವಡಿಸಿಕೊಂಡಿದ್ದಾರೆ? ಉತ್ತರ, ಉತ್ತರ ಪ್ರದೇಶ. ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರ ಅಧ್ಯಕ್ಷತೆಯಲ್ಲಿ ನೇಮಿಸಿರುವ ಕೋವಿಂದ್ ಸಮಿತಿಯು ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ, ಏಕಕಾಲಿಕ ಚುನಾವಣೆ.
ವನತಾರ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ: ಪ್ರಾಣಿಗಳ ಪುನರ್ವಸತಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರದಿಯ ಪ್ರಕಾರ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟು? ಉತ್ತರ: ನೂರ ಮೂವತ್ತ್ನಾಲ್ಕು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತಾರಾಷ್ಟ್ರೀಯ ಗಣಿತ ದಿನದ ಥೀಮ್ ಏನು? ಉತ್ತರ: ಪ್ಲೇಯಿಂಗ್ ವಿತ್ ಮ್ಯಾಥ್ಸ್. ಲಿಯಾನಾಗಳು ಎಂದರೇನು? ಉತ್ತರ: ವುಡಿ ವೈನಿಂಗ್ ಸಸ್ಯಗಳು. ಲಿಯಾನಾಗಳು ಎಂದರೆ ವುಡಿ ವೈನಿಂಗ್ ಸಸ್ಯಗಳು. ಪಂಚೇಶ್ವರ ವಿವಿಧೋದ್ದೇಶ ಯೋಜನೆಯು ಯಾವ ಎರಡು ದೇಶಗಳಿಗೆ ಸಂಬಂಧಿಸಿದೆ? ಉತ್ತರ: ಭಾರತ ಮತ್ತು ನೇಪಾಳ. ಪ್ರಪಂಚದ ಮೊದಲ ವೈದಿಕ ಗಡಿಯಾರ ಯಾವ ನಗರದಲ್ಲಿ ಉದ್ಘಾಟನೆಗೊಂಡಿದೆ? ಉತ್ತರ: ಉಜ್ಜಯಿನಿ. ಮಂಪ್ಸ್ ಅಥವಾ ಮಂಗನಬಾವು ರೋಗವು ಯಾವ ವೈರಸ್ನಿಂದ ಉಂಟಾಗುತ್ತದೆ? ಉತ್ತರ: ಮಂಪ್ಸ್ ವೈರಸ್ನಿಂದ. ಮಂಗಳ ಗ್ರಹದಲ್ಲಿ ಪತ್ತೆಯಾಗಿರುವ ಬೃಹತ್ ಜ್ವಾಲಾಮುಖಿ ಯಾವುದು? ಉತ್ತರ: ನೋಕ್ಟಿಸ್ ಜ್ವಾಲಾಮುಖಿ. ನೋಕ್ಟಿಸ್ ಜ್ವಾಲಾಮುಖಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಉತ್ತರ: ಮಲಯಾಳಂ ಕವಿ ಪ್ರಭಾವರ್ಮ. ಗ್ರಾಮ ಪಂಚಾಯಿತಿ ಗ್ರಂಥಾಲಯಗಳನ್ನು ಏನೆಂದು ಮರುನಾಮಕರಣ ಮಾಡಲಾಗಿದೆ? ಉತ್ತರ: ಅರಿವು ಕೇಂದ್ರ. ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ನೂತನ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ಉತ್ತರ: ಖ್ಯಾತ ಹಾಸ್ಯ ನಟ ಸಾಧು ಕೋಕಿಲ. ಇಂದಿರಮ್ಮ ವಸತಿ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಉತ್ತರ: ತೆಲಂಗಾಣ. ಯಾವ ಜಿಲ್ಲೆಯು ಪಿಎಂ ವಿಶ್ವಕರ್ಮ ಯೋಜನೆಯ ನೋಂದಣಿಯಲ್ಲಿ ಮೊದಲ ಸ್ಥಾನದಲ್ಲಿದೆ? ಉತ್ತರ: ಬೆಳಗಾವಿ. ಅರುಣಾಚಲ ಪ್ರದೇಶದ ಇಪ್ಪತ್ತೇಳನೇ ಜಿಲ್ಲೆ ಎಂದು ಯಾವುದನ್ನು ಘೋಷಿಸಲಾಗಿದೆ? ಉತ್ತರ: ಬಿಚೋಮ್. ಭಾರತದ ಮೊದಲ ರಣಹದ್ದು ಧಾಮ ಯಾವುದು? ಉತ್ತರ: ರಾಮಬೆಟ್ಟ ಅಥವಾ ರಾಮದೇವರ ಬೆಟ್ಟ. ಇತ್ತೀಚೆಗೆ ರಾಜ್ಯಸಭೆಗೆ ನಾಮನಿರ್ದೇಶನಗೊಂಡಿರುವ ಕನ್ನಡದ ಲೇಖಕಿ ಯಾರು? ಉತ್ತರ: ಸುಧಾಮೂರ್ತಿ. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಹನ್ನೆರಡು ಸಾವಿರ ರನ್ ಗಳಿಸಿದ ಮೊದಲ ಭಾರತೀಯ ಆಟಗಾರ ಯಾರು? ಉತ್ತರ: ವಿರಾಟ್ ಕೊಹ್ಲಿ.